ಯವ್ವ, ಆ ಕೂಸಿಗೆ ಇವತ್ತ ನಾಮಕರಣ ಮಾಡಬೇಕು.
ಹೌದನ್ರಿ ಗುರುಗಳ?
ಭಕ್ತಿಯಿಂದ ಜೋಗಳ ಹಾಡಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಈ ಮಗನಿಗೆ ಹೆಸರಿಟ್ಟು ಬಿಡುತ್ತಾರೆ.
ಹ್ಞೂನ್ರಿ, ಆತ್ರಿ ಗುರುಗಳ.
ಓಂ
ಗುರುದೇವ, ಅಲ್ಲಪ್ಪ, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ. ನಮ್ಮ ಮನೆಯಲ್ಲಿ ಇವತ್ತು ಭೋಜನ ಮಾಡಿಕೊಂಡು ಹೋಗಿ. ನಮ್ಮ ಮನೆಯಲ್ಲಿ ಇವತ್ತು ಭೋಜನ ಮಾಡಿಕೊಂಡು ಹೋಗಿ ಅಂತ ಹೇಳಿ.
ತಾಯಿ, ಇವತ್ತಿ ಮನೆಯಲ್ಲಿ ಪ್ರಸಾದವೇ ಅಜ್ಜಮ್ಮ.
ಹೌದು.
ನನಗೆ ಹಸುವಾದಾಗ ನಾನಾಗಿ ನಿನ್ನ ಮನೆ ಬಾಗಿಲಿಗೆ ಬಂದು ದಹಿ ಭಿಕ್ಷಾಂಡೆ ಎಂದು ಜೋಳಿಗೆ ಒಡ್ಡಿ ಬೇಡಿ ಹೊಟ್ಟೆ ತುಂಬ ಉಂಡು ಹೋಗುತ್ತೇನೆ. ಇವತ್ತು ನಾವು ಹೊರಡಲೇಬೇಕು ತಾಯಿ.
ಆತು ತಂದೆ.
ಓಂ.
ನೋಡ್ತಾ ಇಂದ್ರ, ಇವತ್ತು ನನ್ನ ಮಗುವಿಗೆ ನಾಮಕರಣ ಮಾಡಬೇಕು. ಒಂದು ಒಳ್ಳೆ ಜೋಗಳ ಪದ ಹಾಡಿ ಹೆಸರಿಡಿ.
ಸಾಹೇಬ್ ತರ ಕೂಸ್ ಹುಟ್ಟೈತ್ರಿ.
ಹೌದು,
ಅವ್ವಾ, ಬಾಳ ದಿವ್ಸ ಆಗೈತ ತಂಗಿ ಹುಡುಗರ ಆಗಿದ್ದಿಲ್ಲ ಯವ್ವ ಸಾಹೇಬ್. ಹೌದವ್ವ, 12 ದೇವ್ರಿಗೆಲ್ಲ ಹರಕಿ ಹೋತ್ರ, 108 ದೇವ್ರಿಗೆ ಮುಡಪು ಕಟ್ರು, ಒಟ್ಟ ಮಕ್ಕಳಾಗಿದ್ದಿಲ್ಲ ಸಾಹೇಬ್ ತರ. ಈ ಮಗು ಹೆಂಗ್ ಹುಟ್ಟಿತ್ರಿ ಅವರ?
ಅದು ಅಲ್ಲನ ಕೃಪೆ ಪ್ರಸಾದದಿಂದ.
ಅಲ್ಲನ ಕರ್ಪೆ ಪರ್ಸಾದ್ರಿ.
ಹೌದು.
ಪರ್ಸಾತಿದ್ರ ಮಕ್ಕಳ ಹಾಕವಲ್ರಿ ಅವ.
ಹೌದಮ್ಮ, ಭಕ್ತಿಯಿಂದ ಅವನ ಧ್ಯಾನದಲ್ಲಿ ಕೂತು ಅವ್ರ ಧ್ಯಾನ ಮಾಡಿದ್ರೆ ಖಂಡಿತ ಮಕ್ಕಳಾಗ್ತವೆ.
ಯವ್ವ, ನೀನು ಒಂದ್ ಬಿಟ್ಟು ಹೋಗಿ ಪರ್ಸಾತಿನ, ನಿನಗೂ ಮಕ್ಕಳಕ್ಕಾವ್. ಸಾಹೇಬ್ತರ ಬಾಳ ಸಂತೋಷ ಆತ್ ನೋಡ್ರಿ ಅವ್ವ. ಮತ್ತೆಲ್ಲ ಬಂಜಿ ಗೊಡ್ಡಿ ಬಂಜಿ ಗೊಡ್ಡಿ ಅಂತೇಳಿ ಬಾಗ್ಲ ಹಾಕೊಂಡ್ ಒಳಗ್ ಕುಂದಿರ್ತಾರ. ಮುಂಜಾನೆ ಎದ್ದ್ ನಿಮ್ ಮೋತಿ ನೋಡ್ತಿದ್ದಿಲ್ಲ ಅವರ.
ಹೌದಮ್ಮ,
ಆ ದೇವ್ರ ದಯದಿಂದ ಒಂದ ಮಗು ಜನಿಸಿ ಬರಾಟ್ಲೆ ಸಾಹೇಬ್ತಾರು ಸಾಹೇಬ್ರು ಹೆಂಗ ಕುಲು ಕುಲು ನಗಾಕತ್ತಾರ ನೋಡ.
ಹೌದಮ್ಮ, ತುಂಬಾ ಸಂತೋಷ ಆಗುತ್ತಮ್ಮ.
ಸಂತೋಷ ಆಗೈತೆ ಅವ್ರಿಗೆ.
ಮಕ್ಕಳಿದ್ರೆ ಮನಿ ಚಂದ ಅಂತ ಹೇಳ್ತಿದಾರಲ್ಲ.
ಸಾಹೇಬ್ರ ಊಟ ಹಾಕಿಲ್ಲನ್ರಿ ಅವ?
ಯಾಕಮ್ಮ?
ನೋಡ್ರಿ ಅಲ್ಲಿ ಹೆಂಗ್ ನಿಂತಾರ.
ಅವ್ರಿಗೆ ಕೆಲಸ ಐತೆ, ಅದಕ್ಕೆ ಅಲ್ಲಿ ಹೋಗಿ ನಿಂತಾರ.
ಹೌದನ್ರಿ ಅವ್ವ?
ಏ, ಈಗ ಎತ್ಕೋತಿ ಬಿಡವ, ಆಮೇಲೆ ಎತ್ಕೋತೆ.
ಸರಿ ಅವ್ವ, ಸರಿ. ನೋಡಿ ಏನ್ ಚಂದ ಐತಿ ಅವ್ವ ಕೂಸ. ಏನು ಬೆರಕೈತೆ ಕೂಸ ಅಗಾನೇನ ಹುಚ್ಚಿ. ಅವರ ಹೆಣ್ಣ ಗಂಡ ಇದ? ಹೆಣ್ಣ ಐತ್ರಿ ಗಂಡ ಐತ್ರಿ? ಗಂಡ ಮಗು ಐತೇನ್ರಿಪ್ಪ? ಬಾಳ್ ಬೆರಕೈತ್ರಿ ನೋಡ್ರಿ, ಅಲ್ಲಿ ಕಣ್ಣ ಪೀಕಸ್ವತ್.
ಆ?
ಅದ್ರಾಗ ನನಗೊಂದ್ ಸ್ವಲ್ಪ ಇಡ.
ಏನದ?
ನೀ ಏನ್ ಕೊಡಾಕತ್ತಿದಿ? ನಾ ಏನ್ ಸ್ವಲ್ಪ ಇಟ್ಕೊತೇನೆ ಕೊಡ ಅಲ್ಲಿ.
ನೀ ಎತ್ಕೋತಿ?
ಹೌದು.
ಹಿಡಿಯವ ಸಾವಕಾಶ ಗೋಣಿಗಿನ ಒಳಸಿ. ಬಾಳ ಸಂತೋಷ ಆಯ್ತು ನೋಡ್ರಿವ.
ನೋಡಮ್ಮ, ಅದಕ್ಕೆ ಒಂದು ಒಳ್ಳೆ ಜೋಗಳ ಪದ ಹಾಡಿ ಆಮೇಲೆ ನಾಮಕರಣ ಮಾಡೋಣ.
ಆಯ್ತ್ರಿ ಸಾಯ್ತಾರ. ಅಲ್ವಾ, ಒಂದ್ ಚಂದ ಜೋಗಳ ಪದ ಅಂತ ಕೂಸಿಗೆ ನಾಮಕರಣ ಮಾಡ್ಬೇಕತ್ತ. ಒಂದ್ ಜೋಗಳ ಪದ ಹಾಡುವ.
ಅಜ್ಜು ಅಜ್ಜು, ನನಗೆ ನಮಾಜ್ ಟೈಮ್ ಆಗಿದೆ, ನಾನು ಹೋಗ್ತೀನಿ.
ಸಾವಕಾಶ್ರಿವ, ಗೋಣಿಗಿನ ಒಳಸಿರಿ.
ಮೆಲ್ಲಗೆ ಮೆಲ್ಲಗೆ ಹೋಗ್ಬೇಕಮ್ಮ.
ಹ್ಞೂನ್ರಿವ. ಶೃಂಗಾರ ಶ್ರೀ ಕಂದನ ಚಂದಂಗೆ ತೋಗರೆ ಜೋ ಜೋ. ಶೃಂಗಾರ ಶ್ರೀ ಕಂದನ ಚಂದಂಗೆ ತೋಗರೆ ಜೋ ಜೋ. ಶೃಂಗಾರ ಶ್ರೀ ಕಂದನ ಚಂದಂಗೆ ಶೃಂಗಾರ ಶ್ರೀ ಕಂದನ ಚಂದಂಗೆ ತೋಗರೆ ಜೋ ಜೋ. ಶೃಂಗಾರ ಶ್ರೀ ಕಂದನ ಚಂದಂಗೆ ತೋಗರೆ ಜೋ ಜೋ.
ಅಲ್ರವರ ಏನಂತ ಹೆಸರು ಇಡ್ಬೇಕ್ರಿ ಕೂಸಿಗೆ?
ನೋಡಮ್ಮ, ಆ ಕಾದರ್ ಲಿಂಗನ ಹಸಿರೇಶನ ವರದಿಂದ ಹುಟ್ಟಿದ ಈ ಮಗುವಿಗೆ ಶರೀಫ ಶರೀಫ ಎಂದು ನಾಮಕರಣ ಮಾಡಬೇಕು.
ಶರೀಫ ಶರೀಫ ಅಂತ ನಾಮಕರಣ ಮಾಡ್ಬೇಕನ್ರಿ ಸಾಹೇಬ್ತರ?
ಹೌದಮ್ಮ, ಹೌದು.
ಶರೀಫ ಶರೀಫ ಅಂತ ನಾಮಕರಣ ಮಾಡ್ಬೇಕಂತ ಮಾಡ.
ಏ ತಂಗಿ, ಮೊದಲು ನೀನ ಮಾಡು.
ಹಾ,
ಮೊದಲು ನೀನ ಹೆಸರು ಇಡ್ಬೇಕ.
ಮೊದಲ್ ನಾನ ಇಡ್ಬೇಕು.
ಹೌದು, ಅಂದ್ರ ನೀ ದಡಕಿಲ್ಲ.
ಯಾಕೆ ನೀವು ಗುಗ್ಗರ್ತಿಂದ ಹಂಗ ಹೋಗ್ಬೇಕತ್ತೇನ?
ಯವ್ವ ಅಲ್ವಾನ, ನೀ ಮೊದಲ ಇಡು.
ಹಾ,
ನೀ ಹೆಂಗ್ ಇಡ್ತಿಲ್ಲ ನೀ ನೋಡ್ಕೋದಾದ್ರೆ ನಾನು ನೋಡ್ತೇನೆ.
ನೋಡ್ಕೋತ ಹೋದ್ರ ನೋಡ್ತಿ.
ಏವಾ ಹಂಗಲ್ಲ ಅಕ್ಕ, ಅದು ಮೊದಲ ನೀ ಇಡ್ಬೇಕ, ಆಮೇಲೆ ತನ್ನಿ ಹೆಂಗ್ ಇಟ್ಟಿದ್ ನೋಡ, ಅದನ್ನ ನಾನ್ ನೋಡ್ಕೊಂಡ ಹಿಡ್ತನು ಅಂತ ಹೇಳಿ.
ಹಾ ಹಾ, ನೀಡುವ
ಯಾಕ ನೀನ ಬರ. ಯವ್ವ, ಏನ್ ಗಚ್ಚ ಬಿಚ್ಚಿ ಮಾಡಾಕತ್ತಳವ್ವ?
ಸಾಹಿತ್ಯರ ನಾ ಹೆಸರು ಇಡ್ತನ, ನಾನು ಬಡಿಬಾರ್ದ್ರಿವ.
ಹಾ, ಇಲ್ವಾ, ಯಾರು ಬಿಡಂಗಿಲ್ಲ.
ನಾನು ಬಡಿಬೇಡವಾ, ನಾನು ಬಡದ್ರ ನೋಡ್ ಮತ್ತ.
ಬಡಿಬೇಡ ತಂಗಿ. ಇಲ್ಲಿ ಒಟ್ಟ ಬಿಡಂಗಿಲ್ಲ.
ಬಾಗುದಷ್ಟ ತಡ ಬಡಿತಾರ ಅವ್ರು.
ಶಿವನ ವರದಿಂದ ಹುಟ್ಟಿದ ಪುತ್ರನಿಗೆ ಶರೀಫ ಶರೀಫ.
ಯಾಕಮ್ಮ,
ಇವ್ವನ ಅದಕ್ಕ ಎಲ್ಲಿ ಹೆಸರಕ್ ಹೋಗಾಕ ಒಲ್ಲತನ್ರಿ ಅವರ.
ಏನಾತ?
ಮೊನ್ನೆ ಹಿಂಗಾಗಿತ್ರಿ ಅವ್ವ ಸಾಹೇಬ್ತಾರ.
ಹಾ
ಮಗಲ್ ಮನೆಗೆ ಹೆಸರಕ್ ಹೋಗಿನ್ರಿ, ಅಲ್ಲೇನ್ ದಪ್ಪ ದಪ್ಪ ಬಡದ್ರಲ್ಲ 3 ತಿಂಗಳು ಸೆರಗಿನ ಕೆಳಗಿಟ್ಟಿದ್ದಿಲ್ಲ. ಬಡದ ನೋಡ ಮತ್ತ ನೀನು. ಶಿವನ ವರದಿಂದ ಹುಟ್ಟಿದ ಪುತ್ರನಿಗೆ ಶರೀಫ ಶರೀಫ ನೀ ಎಟ್ ಇಡ್ಬಾರವ. ಮತ್ತ ಹಂಗ ಹೋಗ್ಬೇಕತ್ತೇನ?
ಅಕ್ಕ ಬಡಿಬ್ಯಾಡ, ಸಾಹಿತ್ಯರ ಬಡಿಯಕ್
ಇಲ್ಲಮ್ಮ, ಬಡಿಯಂಗಿಲ್ಲ, ಬಡಿಯಂಗಿಲ್ಲ.
ಹೆಸರಿಡ.
ಯಾರು ಬರ್ತಾರಂತ.
ಹೆಸರಿಡವ.
ಇನ್ನಮ್ಮ ಇಡಮ್ಮ.
ಹುಟ್ಟಿದ ದಡಕ್ಕೆ ಯಾರ ಕಡೆ ಬಡ್ಸ್ಕೊಂಡಿಲ್ಲ.
ಬಡಿಸ್ಕೊಂಡಿಲ್ಲ.
ನಮ್ಮ ಅಕ್ಕ ಬಡ್ದಳ.
ಹಾ ಇಡ ಇಡ ಹೆಸರು. ಅಲ್ವಾ ಹೆಸರಿಟ್ಟಂಗಾತು, ಜೋಗಳಿ ಹಾಡ್ದಂಗಾತು, ಗುಗ್ಗುರು ತಿಂದಂಗಾತು. ಮನ್ಯಾಗ ನಮ್ಮ ಗಂಡಗಳು ಹಾದಿ ನೋಡ್ಕೋತ ಕೂತಿರ್ತಾರ. ಇದಾಟ್ ಇಲ್ಲೇ ತಡ ಮಾಡಿ ನಿಂತೆ ಅಂದ್ರ ಇಟ್ಟುದು ಬಡಗಿ ತಗೊಂಡ್ ಇಲ್ಲಿಗೆ ಬರ್ತಾರ. ಬಾ ಹೋಗುನು. ಅವ್ ಬಾರ ಬಾರ.
ತಾಯಂದ್ರ ನಿಂತ್ಕೊಳ್ಳಿ, ಬನ್ನಿ ಹೀಗೆ.
ಏನಾದ್ರಿ ಸಾಯ್ತಾರ?
ಅಲ್ಲಮ್ಮ, ಮಗುವಿಗೆ ನಾಮಕರಣ ಮಾಡಿ ಹಾಗೆ ಹೋಗ್ತಿದ್ರಲ್ಲ.
ಮತ್ ಏನ್ ಮಾಡ್ಬೇಕ್ರಿ?
ಆ ನಿಮ್ಮ ಸ್ವಾಮಿ ಹೆಸರು ಹೇಳಿ.
ಏನ್ ಮಾಡ್ಬೇಕ್ರಿ ಸ್ವಾಮಿ?
ಹಾ
ಹೂವ ಸ್ವಾಮಿಗಳಂದ್ರ ಯಾರು ಹೂವ?
ಆ
ಸ್ವಾಮಿಗಳು ಯಾರು? ಅವ್ರು ಎಲ್ಲಿದಾರೆ?
ಅವ್ರಲ್ಲ ಹರ್ಯಾಗೆದ್ದ 3 ಬಟ್ಟಿ ಬಟ್ಟಿ ಹಚ್ಕೋ ಅಂದ, ಕೈಯಾಗ ಒಂದ್ ಜೋಳಿಗೆ ತಗೋ ಅಂದ ಮನೆ ಮನೆ ಹಿಟ್ಟು ಬಿಡಾಕ್ ಬರ್ತಾರಲ್ಲ.
ಏ ಹುಚ್ಚಮ್ಮ,
ನಮ್ಮ ಮನ್ಯಾಗ ಯಾವ ಸ್ವಾಮಿಯಾರು ಇಲ್ರಿ, ಯಾರು ಪೂಜೆ ಮಾಡೋರು ಇಲ್ರಿ.
ನಿಮ್ ಪತಿ ಹೆಸರು ಹೇಳಿ.
ಪತಿ ಪತಿ ಅಂದ್ರ ಯಾರ?
ಹಾ, ಪತಿ ಅಂದ್ರೂ ಗೊತ್ತಿಲ್ಲ. ನಿಮ್ಮ ಗಂಡನ ಹೆಸರು ಹೇಳಿ.
ಗಂಡನ ಹೆಸರ?
ಹಾ
ಸ್ವಾಮಿ ಪತಿ ಅಂದ್ರ ನಮಗ್ ಗೊತ್ತಾಗಂಗಿಲ್ಲ ಸಾಹೇಬ್ ತರ. ಗಂಡ ಅಂದ್ರ ಅಟ್ಟ ಗೊತ್ತಾಕತ್ರಿ.
ನೋಡಮ್ಮ ತಾಯಿ, ಕೊರಳಿಗೆ ಮಾಂಗಲ್ಯ ಕಟ್ಟಿದ ಮೇಲೆ ಪತಿಯೇ ಪರಮೇಶ್ವರನ್ನು ನಡಿಬೇಕು. ಹಾಗೆಲ್ಲ ಗಂಡನಿಗೆ ಮಾತಾಡಬಾರ್ದು.
ನೋಡಲ್ಲಿ ಸಾಹಿತ್ಯರು ಎಷ್ಟು ಚಂದ ಅರ್ಥ ಹೇಳಿದ್ರ ಗೊತ್ತೇನ? ಕೊರಳಿಗೆ ಮಾಂಗಲ್ಯ ಸೂತ್ರ ಕಟ್ಟಿದ ಮೇಲೆ ಪತಿ ಪರಮೇಶ್ವರ ಅಂತ ತಿಳಿದ್ ನಡಿಬೇಕತ್ತ. ನಾ ಪತಿ ಪರಮೇಶ್ವರ ಅಂತ ತಿಳಿದ್ ನಡೆದ್ರ ಅವ್ರ ತಲ್ಯಾಗ ಒಂದು ಗಂಗೋರ್ ಕುಣ್ಸ್ಕೊಂಡ್ ಬರ್ತಾರ. ಅವಾಗ ಏನ್ ಮಾಡೋನು?
ನೀವು ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ಗಂಗವ್ರ ಯಾಕೆ ಕರ್ಕೊಂಡು ಬರ್ತಾನವ?
ಹೇಳವ ಹೇಳ, ಏನೋ ಹೇಳನ್ನತ್ತಾರ.
ಆ ಹೇಳ ಪಡಗ್ನ.
ಗಂಡನ ಹೆಸರು ಹೇಳ್ತಾ ಹೇಳ.
ಅಲ್ಲ, ನಾವೆಲ್ಲ ಚೆಂದಾಗಿ ನೋಡ್ಕೋತೀವಿ ಖರೆ, ಆದ್ರೆ ಏನ್ ಮಾಡ್ತಾರ, ಹೊರಗ ಹೋಗಿರ್ತಾರ.
ಗಂಡನ ಹೆಸರು ಹೇಳವ.
ಗಂಡನ ಹೆಸರು ಬೇಕು.
ಹಾ,
ಅಲ್ಲ ಅಲ್ಲ, ಗಂಡನ ಹೆಸರಾದ್ರೆ ಹೇಳತ್ತ ಹೇಳ್ತೀವಿ ಸಾಹಿತ್ಯವ್ರು. ಆದ್ರ ನನ್ನ ಗಂಡ ಏನ್ ಮಾಡ್ತಾನ ಗೊತ್ತೇನ?
ಏನ್ ಮಾಡ್ತಾನ?
ಏನಾದ್ರೂ ಏನು ಉಟ್ಕೊಳಕ್ ಸೀರೆ ತಂದು ಕೊಟ್ಟಿಲ್ಲ.
ಹಾ,
ಇದೇನು ಇದೊಂದು ತಲೆ ಕಟ್ಟೇನೋ, ಇದೊಂದ ಕರೆ ಅಂತ ಏನೇನು ಇಲ್ಲ ಅಂತ.
ಹೌದನ?
ಈಗ ಹಂಗನೆ ತಡ್ರಿ.
ಈಗ ಹಂಗನ ಇತ್ತಾಳ. ಅಲ್ಲ, ಬಗ ಬಗ ಹೊಳ್ಯಾಕತ್ತಿಲ್ಲ, ಮತ್ತಿನ್ನ ಹೆಂಗ್ ಕೊಡ್ಬೇಕ ಅವ?
ಏನತ್ತಕ್ಕ?
ಆ ಯಾರವ್ರು?
ಏನಂದ್ರು? ನಿನ್ನ ಗಂಡ ಎಲ್ದಾನತ್ತ?
ಆ ಗಂಡನ ಹೆಸರು ಹೇಳ್ತ ಹೇಳಾಕತ್ಯಾರ.
ಎಲ್ಲಿ ಬಂದನತ್ತ? ಇವ ನನ್ನ ಗಂಡ ನನಗ ಗೊತ್ತಿಲ್ಲ, ಗಪ್ಪ ಹೋಗಿ ಬರ್ತೀನಿ ಅದ್ರ.
ಸಾಯ್ತಾರ, ಗಂಡನ ಹೆಸರು ಹೇಳ್ಬೇಕನ್ರಿ?
ಏನಮ್ಮ? ಹಾ, ಅರ್ಥ ಆಯ್ತು, ಚೆನ್ನಾಗಿ ಹೇಳು.
ಅರ್ಥ ಹಾಕಿ ಚಂದಂಗ್ ಹೇಳ್ತಾನನ್ರಿ ಸಾಯ್ತಾರ.
ಹಾ ಹಾ,
ಇಟ್ಟು ಮಂದ್ಯಾಗ ಹೆಂಗ್ ಹೇಳುದ್ರಿ ಅವ್ವ?
ಇಟ್ಟು ಮಂದ್ಯಾಗ ಕೂತ್ ತಾಳಿ ಕಟ್ಟಿಸ್ಕೊಂಡಿಯಲ್ಲ,
ಇವ್ವ ತಾಳಿ ಕಟ್ಸ್ಕೊಳಕ್ ಹವಾ ಬೇರೆ ಇರ್ತೈತಿ ಬಿಡ್ರಿ.
ಈಗೇನ್ ಹವಾ ಹೋಗೈತೇನ ತಂಗಿ?
ಈಗೇನು ಏನ್ ಹೇಳಲಿ ಅವ್ವ, ನಾನು ಜನ್ಮದ ಕತಿ ಬಾಳ್ ಕೆಟ್ಟ ಆಗೈತಿ ಅವ್ವ ಸಾಯ್ತಾರ.
ಏನ್ ಆತೇವ ಅಂತ ಯವ್ವ, ಬ್ಯಾಡವ, ತ್ರಾಸ್ ಮಾಡ್ಕೋಬೇಡ, ಗಂಡನ ಹೆಸರು ಹೇಳವ್ವ.
ಹೇಳ್ಬೇಕನ್ರಿ?
ಹಾ,
ಅವ್ವ ನೀನ ಹೇಳ ಹೇಳ.
ಹಂಗ್ಯಾಕ್ರೆ?
ಹಣಿಗೆ ಕುಂಕುಮ ಚಂದ, ಕೊರಳಿಗೆ ಮಂಗಲ ಚಂದ, ನನ್ನ ಪತಿ ನನಗ ಚಂದ.
ಹಾ ಹಾ ಹಾ,
ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಹೋದಂಗ ಆತ.
ಶಿವಪ್ಪ ಕಲ್ಲೋಳಿ.
ಹ್ಯಾಂಗದ ನನ್ನ ಮಾಮ?
ಗುರುಸಿದ್ ದುರ್ಗಿ.
ಸಾಯ್ತಾರ, ನಾನು ಹೇಳ್ಬೇಕನ್ರಿ?
ಏನೋ ಬಾರಿ ತಾನೆ ಅವ ಗಂಡಂದ
ಹೂಯಲ್ಲಿ ಹೋಗೇ ಬಿಟ್ಟಿತ್ರಿ ಅದು.
ಹೇಳವ್ವ.
ಸಾಯ್ತಾರ, 6 ಮೊಳ ಅಂಗಿ 3 ಮೊಳ ಕಿಸೆ, 6 ಮೊಳ ಅಂಗಿ 3 ಮೊಳ ಕಿಸೆ.
ಹಾ ಆ ಹಾ,
ಕಿಸೆದಾಗ ಚೋಲ್ ಪೋಲ್ ರೊಕ್ಕಿಲ್ಲ. ಸಂತಿ ಮಾಡ್ಕೊಂಡ್ ಬಂದ್ರ ಚಿಂತಿ ಮಾಡ್ಕೋತ ಮನೆಗ್ ಬರ್ತಾನ. ನಾವ್ ಅಲ್ಲೇವರ ಇಲ್ಲಿ ಎಲ್ಲಾರ ಕೂತಾನೆ.
ನೋಡವ್ವ, ಹಾಗೆಲ್ಲ ನಾಚಬೇಡ, ಮೊದಲು ಹೇಳ.
ಯಾಕ ನಾಚಬಾರ್ದು ಹಂಗ? ನಾ ಹೆಂಗ್ ಹೇಳಿ ನೋಡು.
ಹೇಳ, ಚೆನ್ನಾಗಿ ಹೇಳ.
ಅವರ ಹಸಿ ಶೇಂಗಾ ಹೊಸ ಟಾಂಗ, ಟಾಂಗದ ಕೂತ್ ಟಾಟಾ ಮಾಡ್ತಾನ.
ಹಾ ಹ್ಮ್ ಹಾ,
ಗುರ್ಸಿದ್ದಪ್ಪ ಮಾಮ ದುರ್ಗಿ.
ನೋಡು, ಗಂಡನ ಹೆಸರು ಎಷ್ಟು ಚಂದ ಐತಿ, ಹೇಳಕ್ ಒಲ್ಲೆ ಅಂತೀರಿ.
ಅವ್ವ ಇಲ್ಲೇ ಎಲ್ಲೋ ಕೂತಾನೆ ಅವ್ವ ನನ್ನ ಗಂಡ.
ನನ್ನ ಗಂಡ, ನಿನ್ನ ಗಂಡ ಚಂದ ಹೇಳತ್ತೇಳಿ ಮುತ್ಕೊಡ್ತಾನ.
ನೋಡ್ರಿ ಅವರ ಸಾಯ್ತಾರ, ನಾವ ನಮ್ಮ ಗಂಡನ ಹೆಸರ ಒಂದ್ ಇಟ್ಟಿಟ್ಟ ಅರ್ಥ ಕೇಳ್ತೀವ್ರಿ, ನೀವು ಸಾಹೇಬರ ಹೆಸರು ದೊಡ್ಡದಂಗ ಅರ್ಥ ಕೇಳ್ರಿ.
ಹಾ, ಹೇಳಮ್ಮ. ಹಾ, ಆಯ್ತಮ್ಮ, ನಾನು ನನ್ನ ಗಂಡನ ಹೆಸರ ಅರ್ಥ ಹಾಕಿ ಹೇಳ್ತೀನಿ. ನೋಡ್ತಾಯಿ, ಅರಬಟ್ಟಲ್ಲಿ ಅರಿಶಿನ, ಕಿರ್ಬಟ್ಟಲ್ಲಿ ಕಾಡ್ಗಿ, ಗಂಡ ತಂದರೆ ಹಚ್ಕೋ ಬಾ ಅಂದ್ರ ಅತ್ ಕಡೆಗೆ ಮಾಡಾಕ್ತಾರೋ ಇಮಾಮ್ ಸಾಹೇಬ್ರು.
ನೋಡಲ್ಲಿ ಅವ್ವ, ಅರ್ಧ ಕಿಲೋ ಅರಿಶಿನ, ಅರ್ಧ ಕಿಲೋ ಕಾಡ್ಗಿ ಎಲ್ಲ ಸಾಹೇಬರಿಗೆ ಹಚ್ತಾರತ್ತ.
ಏ ಹುಚ್ಚಮ್ಮ, ಹಾಗಲ್ಲ.
ಮತ್ತೆ ಹೆಂಗ್ರಿ
ಅರಬಟ್ಲಲ್ಲಿ ಅರಿಶಿನ, ಕಿರ್ಬಟ್ಟಲ್ಲಿ ಕಾಡ್ಗಿ, ಗಂಡ ತಂದರೆ ಹಚ್ಕೋ ಬಾ ಅಂದ್ರ ಅತ್ ಕಡೆ ಮಾರಾಕ್ತಾರೋ ಇಮಾಮ್ ಸಾಹೇಬ್ರು.
ಯವ್ವ ಸಾಹೇಬ್ರ?
ಆ
ಸಾಹೇಬ್ರ ಹೆಸರು ಎಷ್ಟ್ ಚಂದ ಐತ್ ನೋಡ್ರಿ ಯವ್ವ, ಇಮಾಮ್ ಸಾಹೇಬ್ರು.
ಹೌದಲ್ಲಮ್ಮ, ಚಂದ ಐತಲ್ಲ? ಹಾ,
ನನ್ಗೆಲ್ಲಾರ ಮೊದ್ಲಕ್ಕ ಗೊತ್ತಿತ್ತಂದ್ರ ನಾನು ನನ್ನ ಗಂಡಗೆ ಇಮಾಮ್ ಸಾಹೇಬ್ ಅಂತ ಇಡ್ತೀನ್ರಿ.
ಹಂಗಾದ್ರೆ ನೀನ್ ದೊಡ್ಡ ಒಂದ್ ತೊಟ್ಲ ಕಟ್ಟಿ ಹೆಸರನ್ನ ಇಡ. ಹೋಲ್ ಬಿಡವ, ಊಟ ಮಾಡಕ್
ಅವರ ಊಟಕ್ಕೆ ಏನೇನ್ ಮಾಡ್ತೀರಿ?
ಊಟಕ್ಕ ಶಿರಾ ಮಾಡ್ತೀವಿ, ಅನ್ನ ಮಾಡ್ಸಿದೀವಿ, ರೊಟ್ಟಿ ಮಾಡ್ಸಿದೀವಿ, ಸಾರ್ ಮಾಡ್ತೀವಿ, ಹೋಳಿಗೆ ಮಾಡ್ಸಿದೀವಿ, ಬಾಸುಂಡಿ ಮಾಡಿದೀವಿ, ಬಾಲುಷ ಮಾಡಿದೀವಿ.
ಮತ್ರಿ
ಏನ್ ಬೇಕ?
ಎಲ್ಲ ಬೆಲ್ಚ ಬೆಲ್ಚ ಮಾಡ್ತೀರಿ.
ಹೌದಮ್ಮ, ಸ್ವೀಟ್ ಮಾಡ್ತೀವಿ.
ಅವರ ಬೆಲ್ಚ ಆಗಿ ಬರಂಗಿಲ್ಲ ನಮಗ, ನಮಗ ಖಾರ್ ಖಾರ್ ಬೇಕ್ರಿ.
ಮತ್ ಏನ್ ಬೇಕು ನೀನು? ನಡಿವ, ಒಂದ್ ಏನ್ಗೇನ್ ಮೆಣಸಿನ್ಕಾಯಿ ಅದಾವ, ಕರೆದು ಕೊಡ್ತೀನಿ.
ಯವ್ವ ಮೆಣಸಿನ್ಕಾಯಿ ಸುದ್ದಿ ತೆಗಿಬೇಡ್ರಿ ಅವರ, ಬಾಣಿ ಬಾಳ್ ಗೋಳಗಿಂಡಿ.
ಯಾಕ?
ಮಗ ಏನ್ ಬೇಕ?
ಇದನ್ನ ಮಾಡಿಲ್ಲನ್ರಿ ವರ.
ಏನದ?
ಬಿರಾನಿ ಬಿರಾನಿ.
ಓಹೋ, ಬಿರಾನಿ ಬೇಕಾ?
ಹ್ಞೂ ದೇವ.
ಆಯ್ತಮ್ಮ, ಮಾಡ್ಕೊಡ್ತೀನಿ ಬನ್ನಿ.
ಬರ್ರಿ ವರ.